ಒನಕೆ ಓಬವ್ವ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ, ನನ್ನ ಸಹೋದರ ಸಹೋದರಿಯರೇ, ಇಂದು ಒನಕೆ ಓಬವ್ವ ಜಯಂತಿಯ ಕುರಿತು ಒಂದೆರಡು ಮಾತುಗಳನ್ನಾಡಲು ಬಯಸುತ್ತಿದ್ದೇನೆ. ತೊಟ್ಟಿಲನ್ನ ತೂಗುವ ಕೈ ದೇಶವನ್ನಾಳುತ್ತದೆ ಎನ್ನುವಂತೆ ಒಬ್ಬ ಸಾಮಾನ್ಯ ಮಹಿಳೆ ತನ್ನ ಪ್ರಾಂತ್ಯಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಳು. ರಾಣಿ ಅಬ್ಬಕ್ಕ, ಕಿತ್ತೂರಾಣಿ ಚೆನ್ನಮ್ಮರ ಸಾಲಿಗೆ ಸೇರುವ ಈ ಮಹಿಳೆ ಒನಕೆ ಓಬವ್ವ. ಒನಕೆ ಓಬವ್ವಳು ಹದಿನೇಳುನೂರ ಇಪ್ಪತ್ತೊಂದರಲ್ಲಿ ನವೆಂಬರ್ ಹನ್ನೊಂದರಂದು ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡಿಕೋಟೆಯಲ್ಲಿ ಜನಿಸಿದರು. ಅವಳ ತಂದೆ ಚಿನ್ನಪ್ಪ, ತಾಯಿ ಚಿನ್ನಮ್ಮ ಛಲವಾದಿ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಬಾಲ್ಯದಿಂದಲೇ ಸಂಕಷ್ಟಗಳನ್ನ ಅನುಭವಿಸಿ ಬಂದಿದ್ದರು. ಒನಕೆ ಓಬವ್ವ ಹದಿನೆಂಟನೇ ಶತಮಾನದ ಚಿತ್ರದುರ್ಗ ಮದಕರಿ ನಾಯಕನ ಸೈನ್ಯದ ಕಹಳೆ ಮದ್ದ ಹನುಮಪ್ಪನ ಹೆಂಡತಿಯಾಗಿದ್ದಳು. ಹದಿನೇಳುನೂರ ಅರವತ್ತರಲ್ಲಿ ಚಿತ್ರದುರ್ಗದ ಕೋಟೆಯನ್ನ ಹೈದರಾಲಿ ಪಡೆಗಳು ಮುತ್ತಿಗೆ ಹಾಕಿದ್ದರು. ನೀರು ತರಲು ಹತ್ತಿರದ ಕೆರೆಗೆ ಹೋದಾಗ ಶತ್ರು ಸೈನಿಕರು ರಹಸ್ಯ ದಾರಿಯಾಗಿರುವ ಒಂದು ಸಣ್ಣ ಕಿಂಡಿಯಿಂದ ಕೋಟೆಯೊಳಗೆ ಪ್ರವೇಶಿಸುವುದನ್ನ ಕಂಡು ಪತಿ ಊಟ ಮಾಡುತ್ತಿದ್ದನು. ಪತಿಗೂ ತಿಳಿಸದೆ ಒನಕೆಯನ್ನೇ ಆಯುಧ ಮಾಡಿಕೊಂಡು ಕಚ್ಚೆ ಕಟ್ಟಿಕೊಂಡು ನೂರಾರು ಶತ್ರುಗಳನ್ನ ಒಬ್ಬಳೇ ಕೊಂದು ಹಾಕಿದಳು. ಈ ಸಾಹಸಕ್ಕೆ ಓಬವ್ವನಿಗೆ ಒನಕೆ ಓಬವ್ವ ಎಂಬ ಬಿರುದು ಬಂದಿತು. ಶತ್ರುಗಳು ಬಂದ ಕಿಂಡಿಯನ್ನ ಓಬವ್ವನ ಕಿಂಡಿ ಎಂದು ಕರೆಯಲಾಯಿತು. ಓಬವ್ವಳು ಶತ್ರುಗಳೊಂದಿಗೆ ಹೋರಾಡುತ್ತಲೇ ವೀರಮರಣ ಹೊಂದಿದಳು. ಇತಿಹಾಸದ ಪುಟದಲ್ಲಿ ಓಬವ್ವನ ಕಿಂಡಿ ಎಂಬುದು ಚಿರಸ್ಥಾಯಿಯಾಗಿದೆ. ಒಬ್ಬ ಸಾಮಾನ್ಯ ಮಹಿಳೆಯ ಬುದ್ಧಿ, ಧೈರ್ಯ, ಸಾಹಸ, ತ್ಯಾಗ, ಸಮಯ ಪ್ರಜ್ಞೆ ನಮ್ಮ ಪೀಳಿಗೆಯ ಮಹಿಳೆಯರಿಗೆ, ಯುವ ಜನತೆಗೆ ಬರುವಂತಾಗಬೇಕು. ಓಬವ್ವಳು ಮಹಿಳಾ ಶಕ್ತಿಯ ಪ್ರತಿರೂಪವೇ ಆಗಿದ್ದಾರೆ. ಅವರ ಆದರ್ಶ ಪಾಲಿಸಿದರೆ ಈ ದಿನಕ್ಕೆ ಒಂದು ಸಾರ್ಥಕತೆ ಬರುತ್ತದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.